Hi hello friends, welcome back to my channel. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಸೂಪರ್ ಆಗಿದ್ದೀರಾ ಅನ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ. ಯಾರೆಲ್ಲ ವಿಡಿಯೋ ನೋಡಿಲ್ಲ ದಯವಿಟ್ಟು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇವತ್ತು ಬೆಳಗ್ಗೆನೇ ಅಡುಗೆ, ಇನ್ನೂ ಪೂಜೆ ಆಗಿಲ್ಲ ಇವತ್ತು. ಯಾಕಂದರೆ ಇವತ್ತು ಸ್ವಲ್ಪ ಲೇಟ್ ಆಯಿತು, 5 ಗಂಟೆಗೆ ಎದ್ದೆ, ವಾಕೆಲ್ಲ ಹೋಗಿ ಬರೋದಕ್ಕೆ 6 ಗಂಟೆ ಆಗೋಯ್ತು. ಈಗ ನಾನು ಪೂಜೆ ಮಾಡ್ಕೊಂಡು ಎಲ್ಲ ತೊಳ್ಕೊಂಡು ಮಾಡೋದಕ್ಕೇ ಅಮ್ಮ ಪಾಪ ಉಪವಾಸ ಹೋಗ್ಬೇಕಾಗುತ್ತೆ, ಅಡುಗೆ ಲೇಟ್ ಆಗಿಬಿಡುತ್ತೆ. ಒಂದು 9 ಗಂಟೆ ಮೇಲೆ ಆಗಿದ್ರೆ ಹೋಗ್ಬಿಡ್ತಾರೆ ಅವರು. 8:40 8:30ಕ್ಕೆಲ್ಲ ಹೋಗ್ತಾರೆ ಅವರು. ಅದಕ್ಕೋಸ್ಕರ ಫಸ್ಟ್ ಅಡುಗೆಗೆ ಇಟ್ಬಿಟ್ಟು ಇನ್ನೊಂದು ಕಡೆ ನಾವು ಪೂಜೆ ಮಾಡ್ಕೋಬೋದು ಅಂತ ಇವಾಗ ಮುದ್ದೆ ಹಸಿಟ್ಟು ಹಾಕಿ ಸ್ವಲ್ಪ ಅಳ್ಬಿಟ್ಟಿದ್ದೀನಿ. ಸ್ವಲ್ಪ ಅಳ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ. ಈ ಕಡೆ ಬಸ್ಸಾರು ಮಾಡ್ತಾ ಇದ್ದಿದ್ದಕ್ಕೆ ಮುದ್ದೆ ಮಾಡಿದೆ ಇವತ್ತು ಬೆಳಗ್ಗೆನೆ. ಎಲ್ಲ ಹುರ್ದಿಕೊಂಡಿದ್ದೀನಿ ಸಾಂಬಾರಿಗೆ, ಆರ್ಲಿ ಅಂತ ಬಿಟ್ಟಿದ್ದೀನಿ. ಎಲೆಕೋಸಿತ್ತು ಮನೇಲಿ, ಅದು ಅವಾಗ ಮಾಡೋಣ ಇವಾಗ ಮಾಡೋಣ ಅಂತ ಇವತ್ತು ಬಂದಿದೆ ಅದಕ್ಕೆ ಟೈಮ್. ಅದಕ್ಕೆ ಒಂಚೂರು ಬೇಳೆ ಹಾಕಿ, ಇದು ಏನಪ್ಪ ಅವರೇ ಬೇಳೆ ಹಾಕಿ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಅವರೇ ಬೇಳೆ ನನಗೆ ಫುಲ್ ಗುಂಡು ಅವರೇ ಬೇಳೆ ಇತ್ತು, ಹೊಡೆದಿರ್ಲಿಲ್ಲ ನಾನು, ಅದಕ್ಕೋಸ್ಕರನೇ ಇದನ್ನೇ ಹಾಕಿ ಮಾಡೋಣ ಅಂತ ಬೇಳೆ ಹಾಕಿ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಎಲ್ಲರದ್ದು ಟೀ ಆಯ್ತಾ ಅಂತ? ನಂದು ಕೂಡ ಟೀ ಆಯ್ತು. ಇವತ್ತು ಟೀ ಕುಡಿದ್ಬಿಟ್ಟೆ. ಯಾಕೋ ತುಂಬ ಒಂಥರ ಇದೆಲ್ಲ ನೋವು, ತಲೆನೋವು. ತಲೆನೋವು ಅಂದರೆ ಇದೆಲ್ಲ ನೋವು ಇಲ್ಲ, ಇದು ಮಾತ್ರ, ಈ ನರಗಳು ಮಾತ್ರ ನೋವು ಆಗ್ತಿತ್ತು. ಅದಕ್ಕೆ ಟೀ ಕುಡಿದು ಬಿಡೋಣ, ಪೂಜೆ ಮಾಡೋಕೆ ಲೇಟ್ ಆಗುತ್ತಲ್ಲ ಅಂದ್ಬಿಟ್ಟು ಟೀ ಕುಡಿದು ಆಮೇಲೆ ಇವಾಗ ಅಡುಗೆ ಒಂದು ಮಾಡ್ತೀನಿ. ಇನ್ನೇನು ಮುದ್ದೆ ಆಗೋಗಿದೆ, ಸಾಂಬಾರ್ಗೆ ಒಗ್ಗರಣೆ ಹಾಕೊಂಡು ಅದು ಬೇಯ್ತಾ ಇರುತ್ತೆ. ಒಂದೆರಡು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು ಬಸ್ಸಾರಿಗೆ. ಆಮೇಲೆ ಹೋಗಿ ಪೂಜೆ ಮಾಡಿದ್ರೆ ಆಯಿತು ಅಂತ ಸುಮ್ಮನೆ ಬಿಟ್ಟೆ. ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು ಒಗ್ಗರಣೆ ಹಾಕಿದ ಪಲ್ಯ ಆಗಿರ್ಬೋದು, ಇದನ್ನು ಸಖತ್ತಾಗಿರುತ್ತೆ. ಬೇಳೆ ಬಂದಿದೆ. ಸ್ವಲ್ಪ ಯಾವತ್ತೇ ಆಗಲಿ ನಾವು ಸೊಪ್ಪೆ ಹಾಕಬೇಕು ಮತ್ತು ಎಲೆಕೋಸು ಈ ಥರದ್ದು ಹಾಕಬೇಕು ಅಂದರೆ ಬೇಳೆ ಸ್ವಲ್ಪ ಹೊತ್ತು ಬೇಯಿಸ್ಕೋಬೇಕು. ಒಂದು ಕಾಲು ಭಾಗ ಬೆಂದಮೇಲೆ, ಕಾಲು ಭಾಗ ಅರ್ಧ ಭಾಗ ಬಂದಮೇಲೆ ಸೊಪ್ಪು ಇಲ್ಲಾಂದರೆ ಪಲ್ಯ, ಇದು ಎಲೆಕೋಸು ಈ ಥರದ್ದೆಲ್ಲ ಹಾಕಿದ್ರೆ ಅವಕ್ಕೆ ಸಮ ಬೇಯುತ್ತೆ. ಇಲ್ಲಾಂದರೆ ಇದೆಲ್ಲ ಪಲ್ಯ ಸೊಪ್ಪೆಲ್ಲ ಬೆಂದ್ಬಿಡುತ್ತೆ, ಬೇಳೆ ಬೇಯೋದೇ ಇಲ್ಲ, ಆ ಥರ ಆಗೋಗುತ್ತೆ. ಫಸ್ಟು ಮೊದಲು ನಾನು ಹೊಸದಾಗಿ ಕಲಿಬೇಕಾಗಿದ್ರೆ ಹಂಗೆ ಮಾಡ್ತಿದ್ದು, ಡೈರೆಕ್ಟಾಗಿ ಹಾಕ್ಬಿಡ್ತಿದ್ದೆ, ನಂಗೆ ಗೊತ್ತೇ ಆಗ್ತಿರ್ಲಿಲ್ಲ, ಬೇಗ ಬೇಯ್ತಿರ್ಲಿಲ್ಲ. ಈಗ ಗೊತ್ತಾಗಿದೆ. ಗೊತ್ತಾಗಿದೆ ಅಂದರೆ ನಾನು ಬೇರೆಯವ್ರ ಹತ್ರ ಕೇಳಿ ಮನೆಯಲ್ಲಿ ತಿಳ್ಕೊಂಡಿರೋದು. ಇದು ಬೇಯ್ತಾ ಇರಲಿ, ಪಟ್ ಪಟ್ ಅಂತ ಮಿಕ್ಸಿ ಹಾಕೊಂಬರ್ತೀನಿ. ಎಲ್ಲ ರುಬ್ಕೊಂಡಿರೋದು, ಹುರ್ಕೊಂಡಿರೋದು ಸಾರಿ. ಫ್ರೆಂಡ್ಸ್, ಅಡುಗೆ ಎಲ್ಲ ಆಗೋಯ್ತು. ಇವಾಗ 7:45 ಇವತ್ತೆಲ್ಲ ಅಡುಗೆ ಆಗೋಯ್ತು. ಬೇಗ ಇದ್ದರೆ ಪಾಪ ಅಮ್ಮ 8:40ಕ್ಕೆಲ್ಲ ಊಟ ಮಾಡ್ಕೊಂಡು ಹೋಗ್ತಾರಲ್ಲ, ಅದಕ್ಕೋಸ್ಕರನೇ ಇವತ್ತು ನೋಡಿ ಅಡುಗೆ ಮನೆ ಕೂಡ ಕ್ಲೀನ್ ಮಾಡಿಬಿಟ್ಟೆ ಎಷ್ಟೊತ್ತಿಗೆ. ಇದೆಲ್ಲ ಆಗಿದ ತಕ್ಷಣ ಇವಾಗ ಒಂದ್ಸರಿ ಇನ್ನೊಂದ್ಸರಿ ನೀಟಾಗಿ ಕಸ ಗುಡಿಸ್ಕೊಂಡು ಒರೆಸ್ಬಿಟ್ಟು ಪೂಜೆ ಮಾಡೋದೇನೆ. ಇನ್ಯಾವುದು ಕೆಲಸ ಇರಲ್ಲ, ಬೇರೆ ಅದು ಆಮೇಲೆ ನೋಡ್ಕೋಬೋದು. ಈಗ ಸದ್ಯಕ್ಕೆ ಈ ಕೆಲಸ, ಯಾಕಂದರೆ ಕೆಲ್ಸಕ್ಕೆ ಹೋಗಿ ಬರೋರಲ್ವ ಅವರೆಲ್ಲ, ಮಾಡಿಕ್ಬಿಟ್ರೆ ನಮ್ಗೆ ಟೆನ್ಷನ್ ಇರಲ್ಲ, ಅಯ್ಯೋ ಊಟ ಮಾಡ್ಕೊಂಡು ಹೋಗ್ತಾರೆ ಅನ್ನೋ ಥರ ಇರುತ್ತೆ. ಬನ್ನಿ ತೋರಿಸ್ತೀನಿ ಏನೇನು ಮಾಡಿದ್ದೀನಿ ಅಂತ.
ಫ್ರೆಂಡ್ಸ್, ಇಲ್ಲಿ ಸಾಂಬಾರು ಬಸ್ಸಾರು ಬೇಯಕ್ಕೆ ಇಕ್ಕಿದ್ದೀನಿ, ಒಂದು ಕುದಿ ಕುದಿಲಿ ಚೆನ್ನಾಗಿರುತ್ತೆ ಅಂತ. ಇಲ್ಲೊಂದು ಪಲ್ಯ, ಮುದ್ದೆ, ಇಲ್ಲೊಂದು ಸ್ವಲ್ಪ ಅನ್ನ ಐತೆ, ಸರೋಗುತ್ತೆ ಇದು. ಯಾರು ತಿನ್ನಲ್ಲ, ಮುದ್ದೆ ಮಾಡಿದ್ರೆ ಅನ್ನ ಮುಟ್ಟಲ್ಲ. ಇಷ್ಟು ಮಾಡಿರೋದು ಇವತ್ತು. ಇಷ್ಟು ಪಾತ್ರೆ ಇದೆ, ಫಸ್ಟ್ ತೊಳೆದು ಬಿಟ್ಟು ಆಮೇಲೆ ಬೇರೆ ಕೆಲಸ. ಇನ್ನು ಒಂದೆರಡು ಪಾತ್ರೆ ಇದೆ ಫ್ರೆಂಡ್ಸ್, ತೊಳೆದು ಬಿಟ್ಟು ಆಮೇಲೆ ಬೇರೆ ಕೆಲಸ ಮಾಡ್ತೀನಿ. ಯಾಕಂದರೆ ಇನ್ನೆಲ್ಲ ಪೂಜೆ ಮಾಡಬೇಕಾಗಿದ್ರೆ ಮುಸ್ರೆ ಇಟ್ಕೊಂಡು ಹೆಂಗಪ್ಪ ಮಾಡೋದು. ಅದಕ್ಕೆ ಇದು ಎರಡನೇ ಸರಿ ನಮ್ಮ ಅವಾಗಲೇ ತೊಳೆದಿದ್ಯಲ್ಲ ಪಾತ್ರೆ ನೀನು, ಆ ಪಾತ್ರೆ ತೊಳೆದಿದ್ದು ಇವಾಗ ಅಡುಗೆ ಎಲ್ಲ ಮಾಡಿರೋದು, ಮಿಕ್ಸಿ ಹಾಕಿರೋದು ಒಂದೆರಡು ದಿನ ಅಲ್ವೇನಮ್ಮ? ಅಂಬ್ಲಿ ಥರ ಮಾಡ್ತಾ ಇದ್ವಿ ಯಾವಾಗೋ ಒಂದು ಟೈಮ್, 6 ತಿಂಗಳಿಗೂ ವರ್ಷಕ್ಕೂ. ಅದನ್ನ ಬಿಟ್ಟರೆ ಮುದ್ದೆ ಅನ್ನೋದು ಏನು ಅಂತ ಗೊತ್ತಿರಲಿಲ್ಲ. ಇಲ್ಲಿಗೆ ಬಂದಮೇಲೆ ಮುದ್ದೆ ತಿನ್ನೋದು ಕಲಿತೆ, ಮುದ್ದೆ ಮಾಡೋದು ಕಲ್ತಿದ್ದೀನಿ. ಮೊದಲೆಲ್ಲ ಚಪಾತಿ, ರೊಟ್ಟಿ, ಅನ್ನ ಈ ಥರ ಗೊತ್ತಿತ್ತು. ಮುದ್ದೆ ಊಟ ಮಾಡ್ತಾರೆ ಅನ್ನೋದೇ ಗೊತ್ತಿರಲಿಲ್ಲ. ಇವಾಗ ನಮಗೆ ಮುದ್ದೆ ಇಲ್ಲದೆ ಇರೋಕ್ಕಾಗಲ್ಲ. ಮುದ್ದೆ ಅನ್ನೋದು ನಾವು ನೋಡಿದ್ದು ರವಿಚಂದ್ರನ್ ಸರ್ ಮದ್ವೆ ರವಿಚಂದ್ರನ್ ಸರ್ ಇದ್ದಾರಲ್ಲ, ಅವರು ಒಂದು ಮೂವಿಯಲ್ಲಿ ಮುದ್ದೆ ತಿಂತಾರಲ್ಲ, ನುಂಗೋದು, ಇದು ಯಾವ ಥರ ತಿನ್ನೋದಂತ ಕೇಳ್ತಾರಲ್ಲ, ಆ ಸೀನಲ್ಲಿ ಏನಿದೆ ಕರ್ರು ಕರ್ರಗಿದೆ ಅಲ್ಲ ಹಿಂಗೆ ಅನ್ಕಂತ ಇದ್ವಿ.
ಆಮೇಲೆ ಇಷ್ಟು ಆಂಬುಲೆನ್ಸ್ ಮಾಡಿದ್ರು.
ಆಮೇಲೆ ಗೊತ್ತಾಯ್ತು, ಇವಾಗ ಗೊತ್ತಾಯ್ತು ಮುದ್ದೆ ಬೆಲೆ ಏನು, ಮುದ್ದೆ ಯಾಕೆ ತಿಂತಾರೆ ಅಂತ. ಇವಾಗ ನಮಗೆ ಬಿಟ್ಟಿರೋಕ್ಕಾಗಲ್ಲ. ಬಿಟ್ಟಿರೋಕ್ಕಾಗಲ್ಲ ಅಂದರೆ ಅದು ತಿಂದರೆ ಒಳ್ಳೇದು. ಅನ್ನ ತಿಂದರೆ ಬೇಗ ಹಶ್ವಾಗುತ್ತೆ, ಆದರೆ ರೊಟ್ಟಿನೂ ಇಲ್ಲಾಂದರೆ ಮುದ್ದೆನ ತಿಂದರೆ, ಒಂದು ಮುದ್ದೆ ತಿಂದರೆ ಸಾಕು, ಮಧ್ಯಾಹ್ನ 4 ಗಂಟೆವರೆಗೂ ಇದ್ರೂ ಹಶ್ವಾಗಲ್ಲ, ಅಷ್ಟು ಗಟ್ಟಿ ಮುದ್ದೆ. ಅನ್ನ
ಊಟ ಮಾಡಿದ್ರು.
ಅನ್ನ ತಿಂದು ಸ್ವಲ್ಪ ಹೊತ್ತಿಗೆನೆ ಮತ್ತೆ ಹಶ್ವಾಗುತ್ತೆ. ಮತ್ತೆ ಅದೇನೋ ತಿಂದರೆ ಒಂಥರ ಏನಪ್ಪ ಸುಮ್ಮನೆ ಆ ಟೈಮಿಗೆ ಮಾತ್ರ ಇರುತ್ತೆ, ಇನ್ನೊಂದು ಟೈಮಿಗೆ ಮತ್ತೆ ತಿನ್ನೋಣ ಏನಾದರೂ ಅನಿಸುತ್ತೆ. ಮುದ್ದೆ ತಿಂದರೆ ಹಂಗಲ್ಲ, ಅಪ್ಪ ಏನು ಬೇಡಪ್ಪ ಅನಿಸುತ್ತೆ. ಈ ಪಾತ್ರೆ ಎಲ್ಲ ತೊಳೆದು ರೆಡಿಯಾಗಿ ಸಿಗ್ತೀನಿ ಫ್ರೆಂಡ್ಸ್ ನಾನು. ಬಾಯ್ ಬಾಯ್, ಸದ್ಯಕ್ಕೆ ಬಾಯ್, ಮತ್ತೆ ಕಂಟಿನ್ಯೂ ಮಾಡ್ತೀನಿ ವಿಡಿಯೋನ. ಮತ್ತೆ ಶಾರ್ಟ್ ವಿಡಿಯೋ ಹಾಕ್ತಾ ಇದ್ದೀನಿ, ದಯವಿಟ್ಟು ನೋಡಿ ಸಪೋರ್ಟ್ ಮಾಡಿ. ಮತ್ತೆ ಹೇಗಿದೆ ಅಂತ ಕಮೆಂಟ್ ಮಾಡಿ. ನೀವು ಚೆನ್ನಾಗಿದೆ ಅಂದರೆ ಮತ್ತೆ ನಾನು ಕಂಟಿನ್ಯೂ ಮಾಡೋಕ್ಕೂ ನನಗೆ ಖುಷಿ ಆಗುತ್ತೆ. ದಯವಿಟ್ಟು ಸಪೋರ್ಟ್ ಮಾಡಿ, ವಿಡಿಯೋಗೂ ಸಪೋರ್ಟ್ ಮಾಡಿ, ಶಾರ್ಟ್ ವಿಡಿಯೋಸ್ಗೂ ಸಪೋರ್ಟ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ.
ನಾವು ಒಂದೊಂದು ವಿಡಿಯೋ ಮಾಡಿದಾಗೂ ನೀವು ಸಪೋರ್ಟ್ ಮಾಡ್ತಿದ್ರೆ ಇನ್ನೂ ಚೆನ್ನಾಗಿ ಮಾಡೋಣ, ಏನಾದರೂ ಮಿಸ್ಟೇಕ್ ಇದ್ದರೆ ತಿದ್ಕೊಳ್ಳೋಣ ಅನ್ನೋಷ್ಟು ಖುಷಿ ಆಗುತ್ತೆ ನಮಗೆ. ಹಾಗಾಗಿ ದಯವಿಟ್ಟು ಸಪೋರ್ಟ್ ಮಾಡಿ, ಹೇಳಿ ಕಮೆಂಟ್ ಬಾಕ್ಸಲ್ಲಿ ಹೇಗಿದೆ ಅಂತ. ಪ್ರಯತ್ನ, ಚಿಕ್ಕ ಪ್ರಯತ್ನ. ನಾವು ಇವಾಗ ಹೊಸ್ದಾಗಿ ಮಾಡ್ತಾ ಇದ್ದೀವಿ ಅಂದರೆ ಫುಲ್ಲು ದೊಡ್ಡವರು ಮಾಡೋ ಥರ ನಾವು ಮಾಡೋಕ್ಕಾಗಲ್ಲ, ಅವ್ರಿಗೆ ಅಭ್ಯಾಸ ಆಗಿರುತ್ತೆ. ಚಿಕ್ಕ ಪ್ರಯತ್ನ, ಇವತ್ತಿಂದ ಕಲ್ತು ಮಾಡಿದ್ರೆ ಅವತ್ತು ಬರ್ಬೋದು, ಯಾರು ಕಲ್ತು ಬಂದಿರಲ್ಲ. ಹಾಗಾಗಿ ಏನಾದರೂ ತಪ್ಪಾಗಿದ್ದರೆ ಹೇಳಿ, ತಿಳಿಸೇಳಿ, ತಿದ್ಕೊತೀವಿ. ಚೆನ್ನಾಗಿದೆ ಅಂದರೆ ಚೆನ್ನಾಗಂತ ಹೇಳಿ, ಇನ್ನೂ ಒಂದು ಸ್ವಲ್ಪ ಚೆನ್ನಾಗಿ ತಿದ್ಕೊಂಡು ವಿಡಿಯೋ ಮಾಡ್ತೀವಿ. ನೀವೆಲ್ಲ ನೋಡ್ತಿದ್ದೀರಾ ವಿಡಿಯೋ ಅಂದರೆ ಈ ಥರ ಅಲ್ಲ ಈ ಥರ ಮಾಡಿ ಅಂತ ಹೇಳೋ ಅಧಿಕಾರ ನಿಮಗಿದೆ, ಆಯಿತಾ? ಆದರೆ ಒಳ್ಳೆ ರೀತಿಯಲ್ಲಿ <laughs> ತಿಳಿಸಿ ಹೇಳಿ ಅಷ್ಟೇ.
ನಮ್ಮವ್ವ ಚೆನ್ನಾಗಿ ಅಡುಗೆ ಮಾಡ್ತಾಳೆ. ಏನಂದರೆ ಏ ಅಮ್ಮಿ ಅದು ಮಾಡಿಕೆ ಇದು ಮಾಡಿಕೆ ಅಂದರೆ ಏನು ನಂಗೆ ಬರೋದಿಲ್ಲ, ನನಗೆ ಬರೋದಿಲ್ಲ ಅಂತಾಳೆ ನಮ್ಮವ್ವ. ಎಲ್ಲ ಸುಳ್ಳು ಸುಳ್ಳು.
ಫ್ರೆಂಡ್ಸ್, ಇವ್ರು ಏನು ಮಾಡ್ತಾರೆ ಗೊತ್ತಾ, ಮಾಡಿಕಕ್ಕೇನಿಲ್ಲ, ಯಾವ್ದು ಇಷ್ಟ ಆಗುತ್ತೆ ಅದನ್ನೇ ಪದೇ ಪದೇ ಕೇಳೋದು. ನಮಗೆ ಬೇಜಾರಾಗಲ್ವಾ ತಿಂದು ತಿಂದು?
ಏನು ನಮ್ಮಮ್ಮ ಏನು ಅಡುಗೆ ಮಾಡ್ತಾರೆ ಗೊತ್ತಾ? ಅವ್ರ ಅಮ್ಮಂಗೆ ಎರಡು ಎರಡು ಬರುತ್ತೆ, ಬೇಳೆ ಸಾಂಬಾರು ಬಿಟ್ಟರೆ ರಸಮ್
ಬೇಳೆ ಸಾಂಬಾರು, ರಸಮ್ಮು ನಮ್ಮಮ್ಮ ಮಾಡೋದು. ಕ್ಯಾಪ್ಸಿಕಮ್ ಸಾರು ಇಷ್ಟ ಇಲ್ವಾ ನಿಮಗೆ?
ಚೆನ್ನಾಗೈತೆ.
ಕ್ಯಾಪ್ಸಿಕಮ್ ಸಾರು ಇವ್ರಿಗೆ ತುಂಬ ಫೇವ್ರೇಟ್ ನಮ್ಮಮ್ಮ ಮಾಡೋದು. ಬದನೆಕಾಯಿ ಎಣ್ಗಾಯಿ ಅಲ್ವೇನಪ್ಪಿ, ತುಂಬ ಇಷ್ಟ ಬೀಳ್ತಾರೆ.
ನಮ್ಮ ಅಮ್ಮಂಗೆ ಹುಷಾರಿಲ್ಲ, ಅದಕ್ಕಾಗಿ ಏನು ಮಾಡಿಕ್ತಿರ್ಲಿಲ್ಲ. ಅವಾಗ ಗಾಡಿ ತಗೊಂಡು ಸ್ಟಾರ್ಟಿಂಗ್ನಾಗೆ ರಾತ್ರಿ 10 ಗಂಟೆ 11 ಗಂಟೆ 12 ಗಂಟೆ ಬಂದ್ರೂ ಮೊಟ್ಟೆ ಆಮ್ಲೆಟ್ ನಮ್ಮ ಮನೆಗೆ.
ಈ ವಾರದಲ್ಲಿ ಗುರು ಇವತ್ತು ಫಸ್ಟ್ ಎದ್ದಿದೆ, ಬೇಗ ಎದ್ದಿದೆ ಇವತ್ತು.
ಅವಾಗ ತಾನೇ ಬಿಸಿ ಬಿಸಿ
ಎದ್ದು ಸ್ನಾನ ಮಾಡ್ಕೊಂಡು ಕುತ್ಕೊಂಡೈತೆ, ವಿಡಿಯೋ ಹಾಕಿದ್ನಲ್ವಾ ಅದಕ್ಕೇನು. ಫ್ರೆಂಡ್ಸ್, ಇನ್ನೊಂದು ಏನು ಗೊತ್ತಾ, ನಮ್ಮ ವಿಡಿಯೋದಲ್ಲಿ ನೀವು ನಂಬ್ತಿರಲ್ವ, ಇರೋದನ್ನೇ ನಾವು ಹೇಳೋದು, ಸುಮ್ಮನೆ ಡೂಪ್ ಹೇಳೋದು.
ಎಲ್ಲ ಡೂಪ್ ಡೂಪ್ ಹೇಳಲ್ಲ.
ಆಮೇಲೆ ಇನ್ನೊಂದು ಏನು ಗೊತ್ತಾ, ಇಲ್ಲದ್ದು ನಮ್ಗೆ ಐತೆ ಐತೆ ಅಂತ ತೋರಿಸ್ಕೊಳ್ಳೋದು, ಆ ಥರ ಅಲ್ಲ, ಇರೋದನ್ನ ಹೇಳ್ಕೋಬೇಕು. ಇವಾಗ ಕಷ್ಟ ಅಂದ್ರೂ ನಿಮ್ಮ ಕಡೆನೇ ಹೇಳ್ಕೋಬೇಕು, ಸುಖ ಅಂದ್ರೂ ಹೇಳ್ಕೋಬೇಕು. ಇವತ್ತಿಂದ ನಾನು ಸುಳ್ಳು ಹೇಳಿದ್ರೆ ಇವತ್ತಿಲ್ಲದೆ ನಾಳೆ ನಿಮಗೆ ನಿಜ ಗೊತ್ತೇ ಆಗುತ್ತಲ್ಲ. ಫಸ್ಟು ನಿಜ ನಿಜ ಹೇಳಿದ್ರೆ ಇವತ್ತಿಲ್ಲದೆ ನಾಳೆ ನಾವು ಇವಾಗ ಕಷ್ಟ ಇರ್ಬೋದು, ನಾಳೆ ಸುಖ ಬರುತ್ತೆ ಅಲ್ವಪ್ಪ? ಮಧ್ಯವಾಗಿ ಹೊಸರಲ್ಲಿ ಫ್ರೆಂಡ್ಸ್ 1 ಗಂಟೆ ಆದರೂ ಕಾಯ್ತಾ ಇದ್ದೆ, ಇವಾಗ ಕಾಯೋಕ್ಕೂ ಆಗಲ್ಲ. ಮತ್ತು ಹೆಲ್ತ್ ಕೂಡ ಚೆನ್ನಾಗಿಲ್ಲ. ಫಸ್ಟ್ ಒಂದು ಪಾಪನ ತೆಗ್ಸಿದ್ವಿ ನಾವು, ಆವಾಗಿಂದ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ಮು, ಅದಕ್ಕೋಸ್ಕರನೇ ಇವಾಗ ಇರೋಕ್ಕಾಗಲ್ಲ ಅಷ್ಟೊಂದು. ಹಾಂ, ಲೇಟ್ ಆದರೆ ಮಾತ್ರ. ಅದಾದ ದಿನಕ್ಕೆ ಇವ್ರು ಊಟ ಮಾಡಿದ್ರೆ ಪರವಾಗಿಲ್ಲ. ಇವಾಗ ಇಷ್ಟೊತ್ತಿಗೆ ಎಷ್ಟಾಗಿದೆ ಒಂದು ಟೈಮು?
9:45.
9:45 ಇವಾಗ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ 1 ಗಂಟೆ 1:30 ಆಗ್ತೈತೆ ನಾಷ್ಟ ಮಾಡೋಕ್ಕೆ.
ಏ ಹಂಗಲ್ಲ, ಇವತ್ತು ನಮ್ಮಮ್ಮ ನನ್ನ ಜೊತೆಗೆ ನಾನು ಬೆಳಗ್ಗೆ ಬೇಗ ಎದ್ದೊಳ್ತಾ ಇರೋದಕ್ಕೆ ಪ್ರೀತಿ ಇದ್ದ ಇದ್ದಾಳೆ. ಅಕಸ್ಮಾತ್ ನಾನು ಮನೆ ಕಂಡು ಇನ್ನ ಎದ್ದೊಳ್ತೀನಿರು ಎದ್ದೊಳ್ತೀನಿರು ಅಂದರೆ ಕ್ಲಾಸ್ ತಗೊಂತಾಳೆ ನಮ್ಮಮ್ಮ.
ನಂಗೆ ಸಿಟ್ಟು ಬಂದ್ಬಿಡುತ್ತೆ ಫ್ರೆಂಡ್ಸ್. ಬೆಳಗ್ಗೆ ಬೇಗ ಎದ್ದೇಳಬೇಕು, ಮಹಾಲಕ್ಷ್ಮಿ ಬಾಗ್ಲಲ್ಲಿ ಕಾಯ್ತಾ ಇರ್ತಾಳೆ.
ಅರಿಶಿನ ಕುಂಕುಮ ಕೊಟ್ಟು ಒಳಗೆ ಕರ್ಕೋಬೇಕು.
ಹ್ಞೂ ಬಾರಮ್ಮ ನಮ್ಮ ಗುರು ಮನೆಗೆ ಬಾರಮ್ಮ ಅಂತ. ಎಷ್ಟು ಮುದ್ದೆ ತಿಂದೆ ಅಮ್ಮ ನೀನು?
ಎರಡು ಮುದ್ದೆ ಊಟ ಮಾಡೋಣ.
ಚೆನ್ನಾಗಿತ್ತಾ? ನಾನೇನು ವೇಸ್ಟ್ ಮಾಡೋದು ಹೇಳಪ್ಪಿ.
ಆದರೂ ಸೂಪರ್ ಆಗೈತೆ ಸಾಂಬಾರು.
ಚೆನ್ನಾಗಿತ್ತಾ?
ಫಸ್ಟು ನೀವು ಊರಿಗೆ ಹೋಗಿ ಬರ್ರಿ. ಮನೆಗೆ ಏನು ಚಿಕನ್ ಮಾಡಿದ್ದು ಭಾಳ ದಿವಸ ಆಯಿತು.
ಊರಿಗೆ ಹೋಗಿ ಎಲೆಕ್ಷನ್ಗೆ ಹೋಗ್ತೀಯಲ್ಲ, 2 ದಿನ ಇದ್ದು ತಿನ್ಬಾ.
2 ದಿವಸ ಯಾರು ಇರ್ತಾರೆ ಡ್ಯೂಟಿಗೆ ಹೋಗೋದು ಬೇಡ. ಆಗ ತಿರ್ಗೊಂದು ದಿವಸನೇ ಇದು ಅವತ್ತೇ ಬರ್ತಾ ಇರೋದು.
ಫ್ರೆಂಡ್ಸ್. ಮತ್ತೆ ಇನ್ನೊಂದು ಏನೋ ಹೇಳೋಣ ಅನ್ಕೊಂಡೆ.
ಎಷ್ಟು ಚಂದ ಕಾಣಿಸ್ತಾ ಇದೆ ನಿಮ್ಮ
ಯಪ್ಪ ಯಪ್ಪ,
ಕುಂಕುಮ ಇಕ್ಕಿದ್ರೇ ಗಂಡು ಮಕ್ಳು ಚಂದ.
ಅಯ್ಯೋ ಅಯ್ಯೋ ಅಯ್ಯೋ,
ಕರೆಕ್ಟ್ ಕೇಳ್ಬೇಕಂದ್ರೆ.
ತೊಂದರೆ.
ಅಲ್ಲ, ಹಾಯ್ ಫ್ರೆಂಡ್ಸ್, ನಾ ಯಾರೆಲ್ಲ ನೋಡ್ತಾ ಇದ್ದೀರೋ ವೀಡಿಯೋ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು ಎಲ್ಲರೂ. ಯಾರ್ಯಾರು ನೋಡ್ತಿರೋ ನೋಡ್ದಿದ್ದವರೆಲ್ಲ ಬರೋ ಬರೋ ವೀಡಿಯೋ ಎಲ್ಲ ನೋಡಿ. ನೆಕ್ಸ್ಟ್ ವೀಡಿಯೋ ಮಾಡೋಕೆ ನಮಗೂ ಇಷ್ಟ ಆಗುತ್ತೆ, ಒಂಥರ ಖುಷಿ ಆಗುತ್ತೆ. ಸಪೋರ್ಟ್ ಮಾಡಿ ಎಲ್ಲರೂ.
ನೀವು ಸಪೋರ್ಟ್ ಮಾಡಿದ್ರೆ ಖುಷಿಯಾಗಿ ನಾವು ಕೂಡ ಶಾರ್ಟ್ ವಿಡಿಯೋ ಮಾಡ್ತೀವಿ ಅಲ್ವಾ ಅಪ್ಪಿ? ಮಾಡೋಕ್ಕಿಷ್ಟ ಆದರೆ
ಟೈಮ್ ಸಿಗ್ತಾ ಇಲ್ಲ.
ಪಾಪ ಟೈಮ್ ಸಿಗ್ತಾ ಇಲ್ಲ. ಒಂದೊಂದ್ಸರಿ ಇವ್ರು ಲೇಟಾಗಿ ಬರ್ತಾರೆ, ಹಂಗಾಗಿ ಪ್ಲೀಸ್ ಸಪೋರ್ಟ್ ಮಾಡಿ. ಊಟ ಮಾಡ್ಕೊಂಡು ಆಮೇಲೆ ಸಿಗ್ತೀವಿ.
ಹುಲಿ ಬರ್ತೈತೆ ಇವಾಗ ತಾನೆ. ಚಪ್ಲಿ ಬಿಚ್ಚು.
ಬಂದ್ ನೋಡವ್ವ. ಒಂದು ಏಳೆಂಟು ಮಟ್ಟಿಗೆ ತಿಂದಾನ.
ಎಲ್ಗೋಗಿದ್ದೆ? ಹಾಂ ಹ್ಞೂ.
ಹಾಂ, ಏಳೆಂಟು ಮಟ್ಟಿಗೆ ತಿಂದಾನ.
Hi friends, welcome back to my channel. ಸಂಜೆ ಮೇಲೆ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇವಾಗ ನೋಡ್ಬೇಕು ನೀವು ಹೊರಗಡೆ ಒಂದು ಸುದ್ದಿ ಹೇಳ್ತೀನಿ ರೀ, ಕೇಳಿಸ್ತಿರ್ಬೋದೇನೋ. ಡೈಲಿ ಬೈಕೊಂತಿದ್ದೆ, ಮೋಡ ಬರೋದು ನನಗೆ ಚಮಕ್ ಕೊಟ್ಟು ಹೋಗೋದು, ಮೋಡ ಬರೋದು ಮಳೆ ಬರ್ತೀನಿ ಅಂತ ಹೇಳಿ ಚಮಕ್ ಕೊಟ್ಟು ಹೋಗೋದು. ಬೈಕೊಂಡು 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 ಲಾಸ್ಟಿಗೆ ಮಳೆ ಬಂತು, ಕರೆಂಟ್ ಹೋಯಿತು. ನೋಡಿ, ಕರೆಂಟ್ ಹೋದರೂ ಕೂಡ ವ್ಲಾಗ್ ಮಾಡ್ತಾ ಇದ್ದೀನಿ ನಾನು. ಯಾಕೆ ಮಾಡ್ತಿದ್ದೀಯಾ ಅನ್ಬೋದು, ಮಳೆ ಬರ್ತಿದೆಯಲ್ಲ ನಿಮ್ಮ ಜೊತೆ ಹೇಳೋದು ಬೇಡವಾ ನಾನು? ಅದಕ್ಕೆ ನೀವು ಫಸ್ಟು ದೇವ್ರಿಗೆ ಪೂಜೆ ಮಾಡ್ತಾ ಇದ್ದೀನಿ. ಫಸ್ಟ್ ಪೂಜೆ ಮಾಡು ಅನ್ಬೇಡಿ, ಇನ್ನೂ ಇಲ್ಲೆಲ್ಲ ಕ್ಲೀನ್ ಮಾಡ್ತಾಯಿದ್ದೆ, ಅದಕ್ಕೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದು. ಫುಲ್ ಕತ್ಲು, ಮೊಬೈಲ್ ಇದು ದೀಪದ್ದು ಮತ್ತು ಮೊಬೈಲ್ದು ಬೆಳಕು ಬರ್ತಿದೆ ಅಷ್ಟೇ. ಪೂಜೆ ಮಾಡಿ ಸಿಗ್ತೀನಿ ರೀ.
ದಬ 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 ಉರಿತಾ ಇದೆ ಫ್ರೆಂಡ್ಸ್ ಮಳೆ. ಹೆಂಗಿದೆ ಅಂದ್ರೆ ನೋಡಿ, ನಮ್ಮ ಮನೆ ಹತ್ರ ಬೆಳಕಿದ್ರೆ ಮಾತ್ರ ನೋಡೋಕ್ಕೆ, ಇಲ್ಲ ಅಂದ್ರೆ ಇಲ್ಲ ನೋಡಿ ಕಾಡ್ ಥರ ಇರುತ್ತೆ. ಈಗ ಎಷ್ಟು ಗೊತ್ತಾ ಟೈಮು ನೋಡಿ, ಕರೆಕ್ಟಾಗಿ ಇವಾಗ 7 ಗಂಟೆ, 7 ಗಂಟೆ 15 ನಿಮಿಷ. ಎಷ್ಟು ಕತ್ಲಿದೆ ಅಂದರೆ ಮಧ್ಯರಾತ್ರಿ 1 ಗಂಟೆ ಥರ ಇದೆ. ಎಲ್ಲ ಕಡೆ ಹೆಂಗಿರುತ್ತೆ ಕರೆಂಟ್ ಹೋದರೆ ಅನ್ಕೋಬೋದು. ಇಲ್ಲಿ ಖಾಲಿ ಪ್ಲೇಸ್ ಇದೆಯಲ್ಲ, ಇನ್ನೂ ಕತ್ಲು. ಮಾಮೂಲಿಯಾಗಿ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇರ್ತೀನಿ ನೋಡಿ ಎಷ್ಟು ಕತ್ಲಾಗಿರುತ್ತೆ. ಸಾಂಬಾರಿದೆ, ಬೆಳಗ್ಗೆ ಬಸ್ಸಾರು ಮಾಡಿರೋದು, ಅದಕ್ಕೇನೆ ಇವಾಗ ಒಂದೆರಡು ಸ್ವಲ್ಪ ಸೊಪ್ಪಿದೆ, ಮೆಂತ್ಯ ಸೊಪ್ಪು ಪಲ್ಯ ಮಾಡ್ಕೊಂಬಿಟ್ಟು ಅದಕ್ಕೆ ಅನ್ನ ಮಾಡಿದ್ರೆ ಆಯಿತು ಅಂತ. ಸರಿಯಾಗಿ ನಾನು ಏನು ಹೆಂಗೆ ಅಂದ್ಕೊಂಡಿದ್ದೆ ಫ್ರೆಂಡ್ಸ್, ಮಳೆ ಹೆಂಗೆ ಬರ್ಬೇಕು ಅಂದ್ಕೊಂಡಿದ್ದೆ ಹಂಗೆ ಬಂದಿದೆ. ಯಾರು ಹ್ಯಾಪಿನೋ ಇಲ್ವೋ ಗೊತ್ತಿಲ್ಲ, ನಾನಂತೂ ಫುಲ್ಲು ಹ್ಯಾಪಿ, ಅಷ್ಟು ಖುಷಿ ಆಗ್ತಿದೆ ನನಗೆ. ಮಳೆ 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 ಅಂತ ಬಡ್ಕೊತಿದ್ದಿದ್ದೆ ನಾನು ಫ್ರೆಂಡ್ಸ್, ಯಾವಾಗ ಬರ್ತೀಯ ಯಾವಾಗ ಬರ್ತೀಯ ಅಂತ. ಬಂತು. ಒಂದೆರಡು ಸ್ವಲ್ಪ ಸೊಪ್ಪು ತಾಳಿಸ್ಬಿಟ್ಟು ಸಹ ರೈಸ್ ಖಾಲಿಯಾಗಿ ಹೋಗಿದೆ. ಮಗ ಬೇರೆ ಆಟ ಆಡ್ತಾ ಇದ್ದಾನೆ, ಅವನು ಒಳಗಡೆ ಇದ್ದಾನೆ, ನಮ್ಮನ್ನು ಎದುರಿಸ್ತಾ ಇದ್ದಾನೆ, ಹಂಗು ಹಿಂಗು ಅಂತ, ಗೊಗ್ಗ ಹಂಗೆ ಹಿಂಗೆ ಅಂತ. ನೋಡಿ ಓಡ್ ಬರ್ತಾ ಇದ್ದಾನೆ, ಕೆಳಗಡೆ ಇದ್ದಾನೆ. ಫ್ರೆಂಡ್ಸ್ ಕತ್ಲಿದೆ, ಜಾಸ್ತಿ ವಿಡಿಯೋ ಮಾಡೋಕ್ಕಾಗಲ್ಲ, ಮೊಬೈಲ್ ಚಾರ್ಜರ್ ಬೇರೆ ಇಲ್ಲ. ನಾನು ಹಗ್ಲತ್ತಲ್ಲಿ ಇಡಲಿಲ್ಲ ಚಾರ್ಜರ್ಗೆ, ಇವಾಗ ಚಾರ್ಜ್ ಇಲ್ಲ ಅಂತ ನಿಮ್ಮ ಹತ್ರ ಹೇಳ್ಕೊತಾ ಇದ್ದೀನಿ. ಸರಿಯಾಗಿ ಹೊಡಿತಾ ಇದೆ ಮಳೆ, ಹಂಗೆ ಬರಬೇಕು ಹಂಗೆ ಬರಬೇಕು. Happy happy Uma, happy happy friends. Please ಯಾರೆಲ್ಲ ದಯವಿಟ್ಟು ಸಾರಿ ಯಾರೆಲ್ಲ ದಯವಿಟ್ಟು ವಿಡಿಯೋ ನೋಡಿಲ್ಲ, ದಯವಿಟ್ಟು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ, ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನನಗೂ ಕೂಡ ವಿಡಿಯೋ ಮಾಡೋಕ್ಕೆ ಖುಷಿ ಆಗುತ್ತೆ. ಫ್ರೆಂಡ್ಸ್ ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಮತ್ತು ಯಾರೆಲ್ಲ ವಿಡಿಯೋ ನೋಡಿಲ್ಲ ದಯವಿಟ್ಟು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನನ್ನ ಚಾನಲ್ನ ಹೀಗೆ ಸಪೋರ್ಟ್ ಮಾಡ್ತೀರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Bye bye friends, bye.